ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎಲೆಕ್ಟ್ರಿಕ್ ಸರ್ಕ್ಯೂಟ್ಗಳ ಒಂದು ಬಹಳ ಮುಖ್ಯವಾದ ವಿಷಯವನ್ನ ಅರ್ಥ ಮಾಡ್ಕೊಳ್ಳೋಣ. ಅದೇನಂದ್ರೆ ಕರೆಂಟ್ ಫ್ಲೋವನ್ನ ಕಂಟ್ರೋಲ್ ಮಾಡುವ ರೆಸಿಸ್ಟರ್ಗಳನ್ನ, ಅಂದ್ರೆ ರೋಧಕಗಳನ್ನ ಹೇಗೆಲ್ಲ ಜೋಡಿಸ್ಬೋದು ಅನ್ನೋದ್ರ ಬಗ್ಗೆ. ಹೌದು, ಯಾಕಂದ್ರೆ ಪ್ರತಿಯೊಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಒಳಗಡೆ ಒಂದು ಪುಟ್ಟ ಪ್ರಪಂಚವೇ ಇರುತ್ತೆ. ಅಲ್ಲಿ ಕರೆಂಟನ್ನ ತುಂಬಾನೇ ನಿಖರವಾಗಿ ನಿಯಂತ್ರಿಸಬೇಕಾಗುತ್ತೆ. ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಬನ್ನಿ, ಇವತ್ತಿನೇ ಈ ವಿಷಯವನ್ನ ಶುರು ಮಾಡೋಣ.
ಸರಿ, ಇವತ್ತು ನಾವು ಏನೆಲ್ಲ ಕಲಿಯಲಿದ್ದೇವೆ ಅಂದ್ರೆ, ಮೊದಲಿಗೆ ಈ ರೆಸಿಸ್ಟರ್ಗಳನ್ನ ಜೋಡಿಸೋದು ಯಾಕೆ ಬೇಕು ಅಂತ ತಿಳಿಯೋಣ. ಆಮೇಲೆ ಸೀರೀಸ್ ಮತ್ತು ಪ್ಯಾರಲಲ್ ಅಂತಾರಲ್ಲ, ಆ ಎರಡು ಮುಖ್ಯವಾದ ವಿಧಾನಗಳ ಬಗ್ಗೆ ಆಳವಾಗಿ ಮಾತಾಡೋಣ. ಅವು ಹೇಗೆ ಕೆಲಸ ಮಾಡ್ತವೆ ಅಂತ ಕೆಲವು ಲೆಕ್ಕಗಳ ಮೂಲಕನೂ ನೋಡೋಣ. ಕೊನೆಗೆ ನಾವು ಖಂಡಿತ ನೆನ್ಪಿಟ್ಕೊಳ್ಬೇಕಾದ ಕೆಲವು ಮುಖ್ಯ ನಿಯಮಗಳೊಂದಿಗೆ ಇದನ್ನು ಮುಗಿಸೋಣ.
ಹಾಗಾದರೆ ಈ ರೆಸಿಸ್ಟರ್ಗಳನ್ನು ಒಂದಕ್ಕೊಂದು ಜೋಡಿಸೋ ಗೋಜಿಗೆ ಯಾಕೆ ಹೋಗ್ಬೇಕು? ಸಿಂಪಲ್ ಆಗಿ ಹೇಳೋದಾದ್ರೆ ಎಲ್ಲವೂ ಕಂಟ್ರೋಲ್ಗಾಗಿ. ಒಂದು ಸರ್ಕ್ಯೂಟ್ನಲ್ಲಿ ನಮಗೆ ಬೇಕಾದಷ್ಟು ಮಾತ್ರ, ಅಂದ್ರೆ ಒಂದು ನಿರ್ದಿಷ್ಟ ಪ್ರಮಾಣದ ಕರೆಂಟ್ ಮಾತ್ರ ಹರಿಯೋ ಹಾಗೆ ಮಾಡೋಕೆ ನಮಗೆ ಒಂದು ನಿರ್ದಿಷ್ಟ ವ್ಯಾಲ್ಯೂ ಇರೋ ರೆಸಿಸ್ಟೆನ್ಸ್ ಬೇಕಾಗತ್ತೆ. ಅದು ನೇರವಾಗಿ ಸಿಗ್ದಿದ್ದಾಗ ಬೇರೆ ಬೇರೆ ರೆಸಿಸ್ಟರ್ಗಳನ್ನು ಜೋಡಿಸಿ ನಾವದನ್ನು ಸೃಷ್ಟಿ ಮಾಡ್ತೀವಿ. ಇದರಲ್ಲಿ ಮೂಲಭೂತವಾಗಿ ಎರಡು ಮುಖ್ಯ ವಿಧಾನಗಳಿವೆ. ಒಂದು ಸರಣಿ ಜೋಡಣೆ, ಅಂದ್ರೆ ಒಂದು ಚೈನ್ ರೀತಿ ಒಂದರಿಂದ ಒಂದು. ಇನ್ನೊಂದು ಸಮಾಂತರ ಜೋಡಣೆ. ಇದು ಹೆದ್ದಾರಿಯಲ್ಲಿ ಲೇನ್ಗಳಿದ್ದಾಗೆ ಅಕ್ಕಪಕ್ಕದಲ್ಲಿರುತ್ತೆ. ಸರಿ, ಇವೆರಡಕ್ಕೂ ಏನು ವ್ಯತ್ಯಾಸ ಅಂತ ಈಗ ನೋಡೋಣ.
ಸರಿ, ಹಾಗಾದ್ರೆ ಎಲ್ಲಕ್ಕಿಂತ ಸರಳವಾದ ವ್ಯವಸ್ಥೆಯಿಂದ ಶುರು ಮಾಡೋಣ, ಸರಣಿ ಜೋಡಣೆ. ಇದನ್ನ ಕರೆಂಟ್ ಹರಿಯೋಕಿರುವ ಒಂದೇ ದಾರಿಯಿರುವ ರಸ್ತೆ, ಅಂದ್ರೆ ಒಂದು ಒನ್ ವೇ ಅಂತ ಅನ್ಕೊಳ್ಬೋದು. ಇಲ್ಲಿ ಕರೆಂಟ್ಗೆ ಬೇರೆ ಯಾವ ಆಯ್ಕೆನೂ ಇರಲ್ಲ, ಇದ್ದ ಒಂದೇ ದಾರಿಯಲ್ಲಿ ಹೋಗ್ಬೇಕು.
ಅಂದ್ರೆ ಒಂದು ರೆಸಿಸ್ಟರ್ ಎಲ್ಲಿ ಮುಗಿಯುತ್ತೋ ಸರಿಯಾಗಿ ಅಲ್ಲಿಂದಲೇ ಮುಂದಿನ ರೆಸಿಸ್ಟರ್ ಶುರುವಾಗತ್ತೆ. ಇದು ಹೇಗಪ್ಪ ಅಂದ್ರೆ ಒಂದು ಸರಪಳಿಯ ಕೊಂಡಿಗಳ ಥರ ಒಂದಕ್ಕೊಂದು ಸೇರ್ಕೊಂಡು ಒಂದೇ ಮಾರ್ಗವನ್ನ ರೂಪಿಸ್ತವೆ. ಇಲ್ಲಿಂದ ವಿಷಯ ಇನ್ನೂ ಇಂಟ್ರೆಸ್ಟಿಂಗ್ ಆಗುತ್ತೆ. ಸರಣಿ ಸರ್ಕ್ಯೂಟ್ನಲ್ಲಿ ಎರಡು ಮುಖ್ಯ ನಿಯಮಗಳಿರುತ್ತೆ. ಮೊದಲನೇದು, ಕರೆಂಟ್ ಅಂದ್ರೆ ವಿದ್ಯುತ್ ಪ್ರವಾಹ ಸರ್ಕ್ಯೂಟ್ನ ಪ್ರತಿಯೊಂದು ಭಾಗದಲ್ಲೂ ಒಂದೇ ಆಗಿರುತ್ತೆ. ಒಂದೇ ಲೇನಿರೋ ರಸ್ತೆಯಲ್ಲಿ ಹೋಗೋ ಎಲ್ಲ ಗಾಡಿಗಳು ಒಂದೇ ವೇಗದಲ್ಲಿ ಹೋಗ್ಬೇಕಲ್ಲ, ಹಾಗೆ. ಎರಡನೇದು, ಬ್ಯಾಟರಿಯ ಒಟ್ಟು ವೋಲ್ಟೇಜ್ ಪ್ರತಿಯೊಂದು ರೆಸಿಸ್ಟರ್ನಲ್ಲೂ ಹಂಚಿ ಹೋಗುತ್ತೆ.
ಹಾಗಾದ್ರೆ ಒಟ್ಟು ರೆಸಿಸ್ಟೆನ್ಸ್ ಲೆಕ್ಕ ಹಾಕೋದು ಹೇಗೆ? ತುಂಬಾ ಸುಲಭ. ಜಸ್ಟ್ ಎಲ್ಲಾ ರೆಸಿಸ್ಟರ್ಗಳ ವ್ಯಾಲ್ಯೂಗಳನ್ನ ಒಂದಕ್ಕೊಂದು ಕೂಡಿಸಿದ್ರೆ ಸಾಕು. ಇಲ್ಲಿ ನೆನ್ಪಿಡ್ಬೇಕಾದ ಪ್ರಮುಖ ಅಂಶ ಅಂದ್ರೆ, ಸರಣಿಯಲ್ಲಿ ರೆಸಿಸ್ಟರ್ಗಳನ್ನ ಸೇರಿಸ್ತಾ ಹೋದ ಹಾಗೆಲ್ಲ ಒಟ್ಟು ರೆಸಿಸ್ಟೆನ್ಸ್ ಹೆಚ್ಚುತ್ತಲೇ ಹೋಗುತ್ತೆ.
ಸರಿ, ಆ ಒನ್ ವೇ ರೋಡ್ ಕಥೆ ಮುಗೀತು. ಈಗ ಕರೆಂಟ್ಗೆ ಹರಿಯೋಕೆ ಒಂದಕ್ಕಿಂತ ಹೆಚ್ಚು ದಾರಿಗಳನ್ನ ಕೊಟ್ರೆ ಏನಾಗ್ಬೋದು? ಅದೇ ನಮ್ಮನ್ನ ಸಮಾಂತರ ಜೋಡಣೆಗೆ, ಅಂದ್ರೆ ಪ್ಯಾರಲಲ್ ಕನೆಕ್ಷನ್ಗೆ ಕರ್ಕೊಂಡು ಬರುತ್ತೆ. ಇದನ್ನ ಹೀಗೆ ಕಲ್ಪಿಸ್ಕೊಳ್ಳಿ, ಒಂದು ದೊಡ್ಡ ನದಿ ಹರಿದು ಬಂದು ಹಲವು ಸಣ್ಣ ಕಾಲುವೆಗಳಾಗಿ ಒಡೆದು ಮುಂದೆ ಹೋಗುತ್ತೆ. ಇಲ್ಲೂ ಹಾಗೇನೆ ಎಲ್ಲಾ ರೆಸಿಸ್ಟರ್ಗಳ ಒಂದು ತುದಿಯನ್ನ ಒಂದು ಪಾಯಿಂಟ್ಗೆ ಮತ್ತು ಇನ್ನೊಂದು ತುದಿಯನ್ನ ಇನ್ನೊಂದು ಪಾಯಿಂಟ್ಗೆ ಜೋಡಿಸಲಾಗಿರುತ್ತೆ.
ಇಲ್ಲಿನ ನಿಯಮಗಳು ಸೀರೀಸ್ ಕನೆಕ್ಷನ್ಗೆ ಪೂರ್ತಿ ಉಲ್ಟಾ.
ಪ್ರತಿಯೊಂದು ರೆಸಿಸ್ಟರ್ಗೂ ಬ್ಯಾಟರಿಯ ಪೂರ್ತಿ ವೋಲ್ಟೇಜ್ ಸಿಗುತ್ತೆ. ಹಾಗಾಗಿ ವೋಲ್ಟೇಜ್ ಎಲ್ಲ ಕಡೆ ಒಂದೇ ಇರುತ್ತೆ. ಆದ್ರೆ ಕರೆಂಟ್ ಅದು ನಾವು ಹೇಳಿದ ನದಿಯ ಹಾಗೆ ಪ್ರತಿಯೊಂದು ದಾರಿಯಲ್ಲೂ ಹಂಚೋಗುತ್ತೆ.
ಈ ಫಾರ್ಮುಲಾ ನೋಡಕ್ಕೆ ಸ್ವಲ್ಪ ಕಾಂಪ್ಲೆಕ್ಸ್ ಅನಿಸ್ಬೋದು, ಯಾಕಂದ್ರೆ ಇದು ವಿಲೋಮ ಅಂದ್ರೆ ರೆಸಿಪ್ರೋಕಲ್ಗಳನ್ನ ಬಳಸುತ್ತೆ. ಆದ್ರೆ ಇದರ ಹಿಂದಿರೋ ಲಾಜಿಕ್ ತುಂಬಾನೇ ಸಿಂಪಲ್. ಕರೆಂಟ್ಗೆ ಹರಿಯೋಕೆ ಹೆಚ್ಚು ದಾರಿಗಳನ್ನ ಕೊಟ್ಟಾಗ ಅದಕ್ಕೆ ಹರಿಯೋದು ಇನ್ನೂ ಸುಲಭವಾಗುತ್ತೆ ಅಲ್ವಾ? ಅದಕ್ಕಾಗಿಯೇ ಇಲ್ಲಿ ನೆನ್ಪಿಡಲೇಬೇಕಾದ ಅತ್ಯಂತ ಪ್ರಮುಖ ನಿಯಮ ಅಂದ್ರೆ, ಪ್ಯಾರಲಲ್ ಸರ್ಕ್ಯೂಟ್ನಲ್ಲಿ ಒಟ್ಟು ರೆಸಿಸ್ಟೆನ್ಸ್ ಆ ಸರ್ಕ್ಯೂಟ್ನಲ್ಲಿರೋ ಅತ್ಯಂತ ಚಿಕ್ಕ ರೆಸಿಸ್ಟರ್ಗಿಂತಾನೂ ಯಾವಾಗ್ಲೂ ಕಡಿಮೆ ಇರುತ್ತೆ.
ಸರಿ, ನಾವು ನಿಯಮಗಳನ್ನಂತೂ ಕಲ್ತೀವಿ. ಈಗ ಅವುಗಳನ್ನ ಬಳಸಿ ಕೆಲವು ಲೆಕ್ಕಗಳನ್ನ ಬಿಡಿಸೋಣ. ಆಗ ವಿಷಯ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಮೊದಲು ಸೀರೀಸ್ ಸರ್ಕ್ಯೂಟ್ನಿಂದ ಶುರು ಮಾಡೋಣ.
ಓಕೆ, ಒಂದು 4 ಓಮ್ ಮತ್ತು ಒಂದು 8 ಓಮ್ ರೆಸಿಸ್ಟರ್ಗಳನ್ನ ಸೀರೀಸ್ ಆಗಿ ಜೋಡಿಸಲಾಗಿದೆ. ಮೊದಲನೇ ಸ್ಟೆಪ್ ಒಟ್ಟು ರೆಸಿಸ್ಟೆನ್ಸ್ ಕಂಡುಹಿಡಿಯೋದು. ಸೀರೀಸ್ನಲ್ಲಿ ಇದು ತುಂಬಾನೇ ಸುಲಭ. 4 ಪ್ಲಸ್ 8 ಅಂದ್ರೆ 12 ಓಮ್. ಈಗ ಓಮ್ನ ನಿಯಮ ಬಳಸಿ ಕರೆಂಟ್ ಲೆಕ್ಕ ಹಾಕಿದ್ರೆ, 12 ವೋಲ್ಟ್ಗಳನ್ನ 12 ಓಮ್ನಿಂದ ಭಾಗಿಸಿದಾಗ ನಮಗೆ 1 ಆಂಪಿಯರ್ ಅಂತ ಉತ್ತರ ಸಿಗುತ್ತೆ. ಸಿಂಪಲ್ ಅಲ್ವಾ?
ಇನ್ನೊಂದು ಲೆಕ್ಕ ನೋಡೋಣ. ಇಲ್ಲಿ ಸರ್ಕ್ಯೂಟ್ನಲ್ಲಿ 2 ಆಂಪಿಯರ್ ಕರೆಂಟ್ ಇದೆ. ಸೀರೀಸ್ನ ಮುಖ್ಯವಾದ ನಿಯಮ ಏನು? ಕರೆಂಟ್ ಎಲ್ಲೆಡೆಯೂ ಒಂದೇ ಇರುತ್ತೆ. ಹಾಗಾಗಿ 10 ಓಮ್ ರೆಸಿಸ್ಟರ್ ಮೂಲಕನೂ 2 ಆಂಪಿಯರ್ ಕರೆಂಟ್ ಹರಿಯುತ್ತೆ. ಹಾಗಾದ್ರೆ ಅದರ ವೋಲ್ಟೇಜ್ ಎಷ್ಟು? 2 ಆಂಪಿಯರ್ ಇಂಟು 10 ಓಮ್ ಅಂದ್ರೆ 20 ವೋಲ್ಟ್.
ಓಕೆ, ನಾವು ಸೀರೀಸ್ ಮತ್ತು ಪ್ಯಾರಲಲ್ ಅಂತ ಪ್ರತ್ಯೇಕವಾಗಿ ನೋಡಿದೆವು. ಈಗ ನಿಜವಾದ ಪರೀಕ್ಷೆಯ ಸಮಯ. ಇವೆರಡನ್ನೂ ಒಟ್ಟಿಗೆ ಸೇರಿಸಿದ್ರೆ ಏನಾಗುತ್ತೆ? ಬನ್ನಿ ನೋಡೋಣ.
ಇಲ್ಲಿ ಮೂರು ರೆಸಿಸ್ಟರ್ಸ್ಗಳು ಪ್ಯಾರಲಲ್ ಆಗಿವೆ. ನಮ್ಮ ಫಾರ್ಮುಲಾ ಬಳಸಿ ಅವುಗಳ ವಿಲೋಮಗಳನ್ನ ಕೂಡ್ಸೋಣ. ಲೆಕ್ಕಾಚಾರ ಮಾಡಿದ್ಮೇಲೆ ಒಟ್ಟು ರೆಸಿಸ್ಟೆನ್ಸ್ 10 ಓಮ್ ಅಂತ ಸಿಗುತ್ತೆ. ಈಗ ಒಮ್ಮೆ ಚೆಕ್ ಮಾಡೋಣ. ನಮ್ಮಲ್ಲಿರೋ ಅತಿ ಚಿಕ್ಕ ರೆಸಿಸ್ಟರ್ 20 ಓಮ್. ಬಂದಿರೋ ಉತ್ತರ 10 ಓಮ್, ಅಂದ್ರೆ ಅದಕ್ಕಿಂತ ಕಡಿಮೆ ಇದೆ. ಹಾಗಾದ್ರೆ ನಮ್ಮ ಲೆಕ್ಕಾಚಾರ ಸರಿದಾರಿಯಲ್ಲೇ ಇದೆ.
ಈಗ ಹಿಂದಿನ ಲೆಕ್ಕದಲ್ಲಿ ಸಿಕ್ಕಿದ 10 ಓಮ್ ಒಟ್ಟು ರೆಸಿಸ್ಟೆನ್ಸ್ ಬಳಸಿ ಈ ಸರ್ಕ್ಯೂಟ್ನಲ್ಲಿ ಒಟ್ಟು ಎಷ್ಟು ಕರೆಂಟ್ ಹರಿಯುತ್ತೆ ಅಂತ ನೋಡೋಣ. 12 ವೋಲ್ಟ್ ಬ್ಯಾಟರಿ ಸಂಪರ್ಕಿಸಿದ್ರೆ, ಓಮ್ನ ನಿಯಮದ ಪ್ರಕಾರ 12ನ್ನ 10ರಿಂದ ಭಾಗಿಸಿದ್ರೆ ನಮಗೆ 1.7 ಆಂಪಿಯರ್ ಅಂತ ಉತ್ತರ ಸಿಗುತ್ತೆ.
ಇದುವರೆಗೂ ನಾವು ಕಲ್ತಿದ್ದನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಸಂಯೋಜಿತ ಸರ್ಕ್ಯೂಟ್ನ ಸವಾಲನ್ನ ಎದುರಿಸೋಣ್ವೇ? ಇದು ಖಂಡಿತವಾಗಿಯೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಈ ಥರದ ಕಾಂಪ್ಲೆಕ್ಸ್ ಸರ್ಕ್ಯೂಟ್ ಬಿಡಿಸೋ ಟ್ರಿಕ್ ಏನಂದ್ರೆ, ಅದನ್ನ ಹಂತ ಹಂತವಾಗಿ ಸಿಂಪಲ್ ಮಾಡ್ತಾ ಹೋಗೋದು. ಮೊದಲು ಆ ಪ್ಯಾರಲಲ್ ಭಾಗವನ್ನ ತಗೊಳ್ಳೋಣ. 4 ಮತ್ತೆ 12 ಓಮ್ಗಳ ಒಟ್ಟು ರೆಸಿಸ್ಟೆನ್ಸ್ 3 ಓಮ್ ಆಗುತ್ತೆ. ಈಗ ಆ ಇಡೀ ಪ್ಯಾರಲಲ್ ಗೊಂದಲವನ್ನ ತೆಗೆದು ಅದರ ಜಾಗದಲ್ಲಿ ಒಂದೇ ಒಂದು 3 ಓಮ್ ರೆಸಿಸ್ಟರ್ ಇಟ್ಟ ಹಾಗೆ ಕಲ್ಪಿಸ್ಕೊಳ್ಳಿ. ನೋಡಿ, ಇದ್ದಕ್ಕಿದ್ದಂತೆ ನಮ್ಮ ಕಾಂಪ್ಲೆಕ್ಸ್ ಸರ್ಕ್ಯೂಟ್ ಒಂದು ಸಿಂಪಲ್ ಸಿರೀಸ್ ಸರ್ಕ್ಯೂಟ್ ಆಗಿ ಬದಲಾಗ್ಬಿಟ್ಟು.
ಈಗ ನಮ್ಮತ್ರ ಇರೋದು 1 ಓಮ್ ಮತ್ತು 3 ಓಮ್ ರೆಸಿಸ್ಟರ್ಗಳು ಸೀರೀಸ್ ಆಗಿ. ಅವೆರಡನ್ನು ಕೂಡಿಸಿದ್ರೆ ಈ ಸಂಪೂರ್ಣ ಸರ್ಕ್ಯೂಟ್ನ ಒಟ್ಟು ರೆಸಿಸ್ಟೆನ್ಸ್ 4 ಓಮ್ ಆಗುತ್ತೆ. ನೋಡಿದ್ರಲ್ಲ, ಎಂಥ ಕಾಂಪ್ಲೆಕ್ಸ್ ಸಮಸ್ಯೆಯನ್ನಾದರೂ ಸ್ಟೆಪ್ ಬೈ ಸ್ಟೆಪ್ ಬಿಡಿಸಿದ್ರೆ ಎಷ್ಟು ಸುಲಭವಾಗುತ್ತೆ ಅಂತ. ಕೊನೆದಾಗಿ ನಾವು ಕಲಿತ ಎಲ್ಲಾ ಮುಖ್ಯವಾದ ನಿಯಮಗಳನ್ನ ಒಮ್ಮೆ ನೆನಪಿಸ್ಕೊಳ್ಳೋಣ. ಇದು ಇಡೀ ವಿಷಯದ ಒಂದು ಸಾರಾಂಶ ಅಂತ ಹೇಳ್ಬೋದು. ಹಾಗಾದ್ರೆ ಪ್ರಮುಖ ವ್ಯತ್ಯಾಸಗಳನ್ನ ಮತ್ತೊಮ್ಮೆ ನೋಡೋಣ. ಸೀರೀಸ್ ಸರ್ಕ್ಯೂಟ್ನಲ್ಲಿ ಕರೆಂಟ್ ಒಂದೇ, ವೋಲ್ಟೇಜ್ ಹಂಚಿ ಹೋಗುತ್ತೆ ಮತ್ತು ಒಟ್ಟು ರೆಸಿಸ್ಟೆನ್ಸ್ ಹೆಚ್ಚಾಗುತ್ತೆ. ಪ್ಯಾರಲಲ್ ಸರ್ಕ್ಯೂಟ್ನಲ್ಲಿ ವೋಲ್ಟೇಜ್ ಒಂದೇ, ಕರೆಂಟ್ ಹಂಚಿ ಹೋಗುತ್ತೆ ಮತ್ತು ಒಟ್ಟು ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತೆ. ಈ ಒಂದು ಚಾರ್ಟ್ ನೆನಪಿದ್ರೆ ಈ ವಿಷಯದ ಮೂಲಭೂತ ಅಂಶಗಳೆಲ್ಲ ಅರ್ಥವಾದ ಹಾಗೆಯೇ. ಇದನ್ನ ಮುಗಿಸೋ ಮೊದಲು ಒಂದು ಕೊನೆಯ ಪ್ರಶ್ನೆ. ಹಬ್ಬದ ದಿನಗಳಲ್ಲಿ ಬಳಸೋ ಸೀರಿಯಲ್ ಲೈಟ್ಗಳನ್ನ ಸಿರೀಸ್ ಆಗಿ ಜೋಡಿಸಿರ್ತಾರಾ ಅಥವಾ ಪ್ಯಾರಲಲ್ ಆಗಿ ಜೋಡಿಸಿರ್ತಾರಾ? ಒಂದು ವೇಳೆ ಅದನ್ನ ಬೇರೆ ರೀತಿ ಜೋಡಿಸಿದ್ರೆ ಏನಾಗತ್ತು ಅಂತ ಯೋಚಿಸಿ ನೋಡಿ. ಇದರ ಉತ್ತರದಲ್ಲೇ ನಾವು ಕಲಿತ ವಿಷಯದ ನಿಜವಾದ ಪ್ರಾಕ್ಟಿಕಲ್ ಉಪಯೋಗ ಅಡಗಿದೆ.